ಸಾಹೇಬ್ರ ಅನುದಾನದಲ್ಲಿ 10 ಲಕ್ಷ ರೂಪಾಯಿ ಅನುದಾನದಲ್ಲಿ ಇವತ್ತು ಸ್ಪೆಷಲ್ ಗ್ರಾಂಟ್ ನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ. ನಾನು ಎಲ್ಲ ಇಡೀ 24ನೇ ವಾರ್ಡ್ ಕಡೆಯಿಂದ ಸಾಹೇಬರಿಗೆ ಇದಕ್ಕೆ ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸಕ್ ಬಯಸ್ತಾ ಇದ್ದೀನಿ. ಇನ್ನು ಮುಂದೆ ಅನೇಕ ಕಾರ್ಯಕ್ರಮಗಳಿದಾವೆ. ಈ ವಾರ್ಡ್ ನಲ್ಲಿ ಅಭಿವೃದ್ಧಿ ಕಡೆ ಗಮನ ಕೊಡ್ಬೇಕಂತ ಸಹ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ಕೆ ಅವರು ಸಹ ಮುಂದೆ ಬಂದಿದ್ದಾರೆ. ನಮ್ಮ ಏರಿಯಾದಲ್ಲೂ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಎಲ್ಲಾ ಕಡೆ ಕೊಡ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮೊಹರಂ ಕಾರಣ ನಾನು ಎಲ್ಲಾ ಕಡೆ ದಾವತ್ ಇಟ್ಕೊಂಡಿದ್ದೆ ನಮ್ಮ ವಾರ್ಡ್ ನಲ್ಲಿ. ಸಾಹೇಬ್ರಿಗೂ ಹೇಳ್ದೆ ಬರಕ್ಕೆ ಅವತ್ತು 8:30, 9 ಗಂಟೆ ಆಗ್ಬಿಡ್ತು ಬೆಂಗಳೂರು ರೀಚ್ ಆಗಕ್ಕೆ. ನಾವು ಅಲ್ಲಿ ಹೋಗ್ಬೇಕಾಗಿತ್ತು, ಸಾಹೇಬ್ರು ಇಲ್ಲಿ ಬರ್ಬೇಕಾಗಿತ್ತು, ಎರಡೂ ಆಗಿಲ್ಲ. ಕಾರಣ ಅಷ್ಟೇ ಮೊಹರಂ. ಮುಂದಿನ ದಿನಗಳಲ್ಲಿ ಇನ್ನೊಂದು ಸಾಹೇಬ್ರು ಸಮ್ಮುಖದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ.
ಒಂದು ಬೋರು ಮತ್ತೆ ಶುದ್ಧ ನೀರಿನ ಘಟಕ, ಇದನ್ನ ಇವತ್ತು 24ನೇ ವಾರ್ಡ್ ಜಾಮಿಯಾ ನಗರದಲ್ಲಿ ಎಲ್ಲ ಬಡವ್ರಿಗೆ ಅನುಕೂಲ ಆಗ್ಲಿ, ಎಲ್ಲರೂ ಶುದ್ಧ ನೀರು ಕುಡಿಲಿ ಅಂತ ಇವತ್ತು ಘಟಕ ಕೊಟ್ಟು, ರೋಡ್ ಮಾಡಿಕೊಟ್ಟು, ಬೋರ್ ಕೊಟ್ಟಿದ್ದಾರೆ. ನನ್ನ ವಾರ್ಡ್ ಅಲ್ಲಿ ಸಮಸ್ಯೆ ಬರೀ ಒಂದು ಡ್ರೈನೇಜ್ ಒಂದು ಸಮಸ್ಯೆ ಇದೆ. ಈ ರೋಡ್ ಸಾಹೇಬ್ರು TC shift ಮಾಡಿದ್ವಿ. ಎಲ್ಲಾ ಕೆಲಸಗಳು ನಮ್ಮ ಸಾಹೇಬ್ರು ಇದರಿಂದ ಆಯ್ತು. ಇನ್ನು ಒಂದು ಡ್ರೈನೇಜ್ ಒಂದು ಸಮಸ್ಯೆ ಇದೆ, ಅದನ್ನು ಒಂದು ಮಾಡ್ಕೊಟ್ಬೇಕು ಅಂತ ದೊಡ್ಡ ದೊಡ್ಡ ರಾಜಕಾಲುವೆ ಇದೆ ನನ್ನ ವಾರ್ಡ್ ಅಲ್ಲಿ.
ಅದು ದೊಡ್ಡ ಸಮಸ್ಯೆ ಸರ್, ಅದು ಬಗೆಹರಿಸ್ಕೊಡಿ ಸರ್. ಸಮಸ್ಯೆ.
ಆ ರಾಜಕಾಲುವೆ ಬಹಳ ಅಕ್ಕಪಕ್ಕ ಮನೆಗಳಿದಾವೆ, ಪ್ರತಿ ಸತಿನೂ ಕಟ್ಕೊಂಡ್ಬಿಡುತ್ತೆ, ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅದೊಂದು ನಮ್ಗೆ ಹೆಲ್ಪ್ ಮಾಡ್ಕೊಡ್ಬೇಕು.
ಅಂಗನವಾಡಿ.
ಒಂದು ಅಂಗನವಾಡಿ ಒಂದು ಅವಶ್ಯಕತೆ ಇದೆ ಇಲ್ಲಿ.
ಅಂಗನವಾಡಿ.
ನಾನು ಸಾಹೇಬ್ರಿಗೆ ನೀರಿನ ಘಟಕ ಅಂದ ತಕ್ಷಣ ಸಾಹೇಬ್ರು ಫಸ್ಟ್ ಪ್ರೋಗ್ರಾಮ್ ಇವತ್ತು ಬೆಂಗಳೂರಿನ ಡೈರೆಕ್ಟ್ ಇಲ್ಲೇ ಬಂದಿರೋದು. ನೀರು ಅಂದ್ರೆ ಜಯಚಂದ್ರ, ಜಯಚಂದ್ರ ಅಂದ್ರೆ ನೀರು.
ನೀರು.
ನೀರ್ ಬಗ್ಗೆ ಅಷ್ಟು ಪ್ರೀತಿ ಅವ್ರಿಗೆ. ಫಸ್ಟ್ ಇಲ್ಲೇ ಬಂದು ಓಪನಿಂಗ್ ಮಾಡಿ ಆಮೇಲೆ ಬೇರೆ ಪ್ರೋಗ್ರಾಮ್ ಹೋಗ್ತಾ ಇದ್ದಾರೆ. ಬಹಳ ಧನ್ಯವಾದಗಳು.
ನಮಸ್ಕಾರ. ಇವತ್ತು ಸಿರಾದಲ್ಲಿ 24ನೇ ವಾರ್ಡ್ನಲ್ಲಿ
ಜಾಮಿಯಾ ನಗರ.
ಜಾಮಿಯಾ ನಗರಲ್ಲಿ ನಸ್ರುಲ್ಲಾರವರ ವಾರ್ಡ್ನಲ್ಲಿ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಬಹುಶಃ ನಾವು ಈಗಾಗಲೇ ಈ ಥರದ ವಿಶೇಷವಾಗಿ ಕುಡಿಯೋ ನೀರಿನ ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನು ನಾನು ಕೊಟ್ಟಿರ್ತಕ್ಕಂಥ ಒಂದು ವಿಶೇಷವಾದಂಥ ನಿಧಿಯಿಂದ 6 ಈಗಾಗಲೇ ಮುಗಿದಿದೆ.
ಈ ವರ್ಷ ಆರಾಗಿದೆ.
ನಾನು ಎಲ್ರಿಗೂ ಕೂಡ 10-10 ಲಕ್ಷ ಕೊಟ್ಟಿದ್ದಲ್ಲ, 10-10 ಲಕ್ಷ ಕೊಟ್ಟಿದ್ದೆ.
ಇನ್ನು 4-5 ಕೆಲಸ ನಡೀತಾ ಇದೆ.
ಇನ್ನು ನಡೀತಾ ಇದೆ. ಈ ವರ್ಷನೂ ಕೂಡ ಇನ್ನು ಕೆಲವೇ ದಿವಸದಲ್ಲಿ ಇನ್ನೊಂದು 2 ಕೋಟಿ ಕೊಡ್ತೀನಿ. ಪ್ರತಿ ವಾರ್ಡ್ಗೂ ಕೂಡ ಇವತ್ತು 10-10 ಲಕ್ಷ ರೂಪಾಯಿನ ಕೊಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಆವಾಗ ಕುಡಿಯೋ ನೀರನ್ನ ಮಾಡ್ಬೇಕಾ ಅಥವಾ ರಸ್ತೆಗಳು ಮಾಡ್ಬೇಕಾ, ಏನ್ ಮಾಡೋದಕ್ಕೂ ಕೂಡ ಅವ್ರಿಗೆ ಅವಕಾಶ ಇರ್ತದೆ. ಅದು ಸ್ವತಂತ್ರವಾಗಿ ಕೌನ್ಸಿಲರ್ಗಳು ಯಾರಿದ್ದಾರೆ, ಸದಸ್ಯರು ಯಾರಿದ್ದಾರೆ, ಅವರಿಗೆ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಇನ್ನೂ ಒಳ್ಳೆಯ ಉಪಯುಕ್ತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಗೆ ಯಾವತ್ತೂ ಕೂಡ ಇದು 23ನೇ ವರ್ಷ ಸತತವಾಗಿ ಹೇಮಾವತಿ ನೀರು ಬರೋದಕ್ಕೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ನಮಾಜಿ ದಿಣ್ಣೆ ಬಾವಿನ ಮರ್ತು ಬಿಟ್ಟಿದ್ವಿ, ನಮಾಜಿ ದಿಣ್ಣೆ ಬಾವಿನ ಮರ್ತು ಬಿಟ್ಟಿದ್ವಿ. ಅದು ಜ್ಞಾಪಿಸ್ಕೊಂಡ್ರೆ ಎಷ್ಟು ಕಷ್ಟ ಆಯ್ತು, ಎಷ್ಟು ಸುಲಭವಾಗಿ ನೀರು ಸಿಗುತ್ತೆ ಅಂತ ಹೇಳಿ ಗೊತ್ತಾಗ್ತಕ್ಕಂಥದ್ದು.
ಆ ಬಾವಿ ಇಳಿದು ನೀರು ಕುಡಿತಿದ್ದೆ ನಾನು ಸ್ಕೂಲಿಂದ ಬರ್ಬೇಕಾದ್ರೆ.
ನಮಾಜಿ ದಿಣ್ಣೆ ಇವತ್ತು ನಮಾಜಿ ದಿಣ್ಣೆ ಬಾವಿ ಈಗ ಪ್ರತಿ ವಾರ್ಡ್ನಲ್ಲೂ ಕೂಡ ಆಗ್ತಾ ಇದೆ.
ವೈಟ್ ನೀರು, ವೈಟ್.
ಅದೊಂದು ಸಂತೋಷದ ಸಂಗತಿ. ಎಲ್ಲೋ ಒಂದು ಕಡೆಗೆ ನಾನು ಮೊನ್ನೆ ಅಬ್ದುಲ್ಲಾ ಹೇಳಿದ್ದೆ ನನಗೆ, ಮೊಹರಂ ದಿವಸ ಇವತ್ತು ಬರಬೇಕು ಅಂತೇಳಿ. ನಾನು ಅನಿರೀಕ್ಷಿತವಾಗಿ ಗೊರೂರ್ಗೆ ಹೋಗುವಂತ ಕೆಲಸವನ್ನು ಮಾಡಿದ್ವಿ. ಗೊರೂರು ತುಂಬ ಅಂದ್ರೆ ವರ್ಷದಲ್ಲಿ ಗೊರೂರು ಡ್ಯಾಮು ಇಷ್ಟು ಬೇಗ ತುಂಬಿರ್ತಕ್ಕಂಥದ್ದು ಇದೇ ವರ್ಷ. ಯಾವತ್ತೂ ಕೂಡ ಅದು ತುಂಬಿರ್ತಿರಲ್ಲ. ಆ ತುಂಬಿ ಹರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ನೀರನ್ನ ನಮ್ಮ ಭಾಗಕ್ಕೆ ಹರಿಸ್ಬೇಕು, ಎಲ್ಲ ಕೆರೆಗಳನ್ನ ತುಂಬಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅಲ್ಲಿ ಹೋಗಿ ಇಂಜಿನಿಯರ್ಗಳ ಹತ್ರ ಸಮಸ್ಯೆಗಳೇನಿದೆ ಅಂತಕ್ಕಂಥದ್ದನ್ನ ಚರ್ಚೆ ಮಾಡ್ಕೊಂಡು ಬಂದು ಮತ್ತು ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು ಮತ್ತೆ ಎಲ್ಲರನ್ನು ಕೂಡ ಕರ್ಕೊಂಡೋಗಿ ನೋಡುವಂತ ಕೆಲಸವನ್ನು ಕೂಡ ಮಾಡಿದ್ದೀವಿ. ಇದೆಲ್ಲ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾವತ್ತೂ ಕೂಡ ಕುಡಿಯ ನೀರಿಗೆ ಸಿರಾದಲ್ಲಿ ಸಮಸ್ಯೆ ಆಗಬಾರ್ದು, ಪ್ರತಿಯೊಬ್ಬರಿಗೂ ಕೂಡ ನೀರು ಲಭ್ಯ ಆಗಬೇಕು, ಶುದ್ಧವಾದಂತ ನೀರು ಆಗಬೇಕು ಅಂತೇಳಿ ಈಗ ನಾನೊಂದು ಯೋಜನೆ ಮಾಡಿದ್ದೇನೆ.
ಹಾ, ಬಸ್ ಬಸ್.
ಈಗ ಸಿರಾದಲ್ಲಿ ಶುದ್ಧವಾದಂತ ನೀರನ್ನ ಕುಡಿತಕ್ಕಂಥ ಒಂದು ಯೋಜನೆ ಮಾಡೋದ್ರ ಜೊತೆಗೆ ನಾವು ಈಗ 109 ಹಳ್ಳಿಗಳಿಗೆ ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಶುದ್ಧ ಕುಡಿಯ ನೀರನ್ನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಮಾಡಿದ್ದೆ. ಆದ್ರೆ ಯಾವ್ಯಾವುದೋ ಕಾರಣದಿಂದ ಅದೆಲ್ಲ ಸ್ವಲ್ಪ ಸ್ಥಗಿತ ಆಗಿತ್ತು.
ಸಿದ್ದರಾಮಯ್ಯನವರೇ ಬಂದು ಒಂದು ಘಟಕವನ್ನ ಉದ್ಘಾಟನೆ ಮಾಡಿದರು. ಈ ಬಾರಿ ನಾನು ಎಲ್ಲ ಕೌನ್ಸಿಲರ್ಗಳನ್ನು ಕೂಡ ವಿನಂತಿ ಮಾಡ್ತೇನೆ, ಜೀಶಾನ್ರನ್ನು ವಿನಂತಿ ಮಾಡ್ತೇನೆ, ಮತ್ತು ಆಯುಕ್ತರು ಕೂಡ ಇಲ್ಲಿದ್ದಾರೆ. ಈ ಸರಿ 109 ಹಳ್ಳಿಗೂ ಕೂಡ ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ನಾವು ಸಜ್ಜರಾಗಬೇಕು. ಈಗ ಅಂದ್ರೆ ಕೆಲವೇ ದಿವಸದಲ್ಲಿ ಅದನ್ನು ನೀರು ಕೊಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಮತ್ತು ನೀರು ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದು. ನನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ಕೇವಲ ಸಿರಾ ನಗರದಲ್ಲಿ ಮಾತ್ರ ಶುದ್ಧ ಕುಡಿಯುವ ನೀರಿನ ಘಟಕದ ಜೊತೆಗೆ ಶುದ್ಧವಾದಂಥ ನೀರನ್ನ ಕುಡಿಯೋದ್ರ ಜೊತೆಗೆ ನಾ ಕೇಳ್ತಾ ಇರ್ತಕ್ಕಂಥದ್ದು ಇವತ್ತು ಇಡೀ ತಾಲೂಕಿನಾದ್ಯಂತ ಎಲ್ಲ ಹಳ್ಳಿಗಳಿಗೂ ಕೂಡ ಆ ಯೋಜನೆಯನ್ನು ಮಾಡಿ ನೀರು ಕೊಡಬೇಕು ಅಂತೇಳಿ. ಹಿಂದೆ ಮಾಡಿದ್ದು ಸುಮಾರು 36 ಕೋಟಿ ರೂಪಾಯಿನ ಯೋಜನೆಯಲ್ಲಿ ಅಂದಾಜು ವೆಚ್ಚದಲ್ಲಿ ಮಾಡಿದಂಥ ಯೋಜನೆ ಈಗ ಪರಿಪೂರ್ಣವಾಗಿದೆ. ಈ ಬಾರಿ ಆ 109 ಹಳ್ಳಿಗೂ ಕೂಡ ನೀರು ಕೊಡ್ತಕ್ಕಂಥ ಕೆಲಸವನ್ನ ನಾವು ಕೆಲವೇ
ಜೆಜೆಎಂ ಕೆಲಸ ನಡೀತದೆ. ಅಮೃತ್ 2.0 ಕೆಲಸ ನಡೀತೈತಲ್ಲ, ಅದನ್ನು ನಡೀತೈತೆ.
ಅದರ ಜೊತೆಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನು ಹಳ್ಳಿಗಳಿಗೂ ಕೂಡ ಮಾಡ್ತೀವಿ. ಮತ್ತು ಈಗಾಗಲೇ ಮನೆ ಮನೆಗೂ ಕೂಡ, ಮನೆ ಮನೆಗೂ ನಲ್ಲಿ ಇರ್ತಕ್ಕಂಥದ್ದನ್ನ ಮನೆ ಮನೆಗೂ ನೀರು ಅಂತಕ್ಕಂಥ ಒಂದು ಯೋಜನೆ, ಅದು ಅಮೃತ್ ಅಂತ ಯೋಜನೆಯಲ್ಲಿ ಸುಮಾರು 85 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಈಗ ಕಾಮಗಾರಿ ಪ್ರಾರಂಭ ಆಗಿದೆ. ಅದು ಪ್ರತಿಯೊಬ್ಬರ ಮನೆಗೂ ಕೂಡ ನೇರವಾಗಿ ನೀರು ಕೊಡ್ತಕ್ಕಂಥ, ನಲ್ಲಿ ನೀರು ಕೊಡ್ತಕ್ಕಂಥ ಯೋಜನೆ ಕೂಡ ಇನ್ನೊಂದು 6 ತಿಂಗಳು ಅಥವಾ ವರ್ಷದೊಳಗಾಗಿ ಮುಗೀತದೆ. ಅದು ಮುಗಿಸ್ಕೊಟ್ಟು ನೀವು ಯಾವತ್ತೂ ಕೂಡ ನೀರಿಗೋಸ್ಕರ ಈ ಕ್ಯಾನ್ ಹಿಡ್ಕೊಂಡು ಹೊರಗಡೆಗೆ ಹೋಗ್ತಕ್ಕಂಥ ಅವಶ್ಯಕತೆ ಬರದೇ ಇರತಕ್ಕಂಥ ರೀತಿಯಲ್ಲಿ ಆದಾಗ ಅವಾಗ ಅನಿವಾರ್ಯವಾಗಿ ಈ ರೀತಿಯಾದಂಥ ಘಟಕದಲ್ಲಿ ಇರ್ತಕ್ಕಂಥದ್ದು ಅದು ಅಂದ್ರೆ ಎಲ್ಲಾರು ತೊಂದರೆ ಬಂದಂಥ ಸಂದರ್ಭದಲ್ಲಿ ಮಾತ್ರ ಉಪಯೋಗ ಆಗ್ತದೆ. ಆ ರೀತಿಯಾಗಿ ಸಂಪೂರ್ಣವಾಗಿ ನೀವು ಯಾವಾಗ ಬೇಕಾದ್ರೂ ಕೂಡ ನೀರು ಕುಡಿತಕ್ಕಂಥ, ನೀರು ಬೇಕು ಅಂದಾಗೆಲ್ಲ ನೀರು ಸಿಗೋಂಥ ರೀತಿಯಲ್ಲಿ ವಾತಾವರಣವನ್ನ ಸೃಷ್ಟಿಯಾಗಬೇಕಾದಾಗ ಕಳೆದ 25 ವರ್ಷ ಆಗ್ತದೆ. 25 ವರ್ಷ ಆಯ್ತು. ಅಂದ್ರೆ ಮನುಷ್ಯನಿಗೆ ಇವತ್ತು ಎಲ್ಲೋ ಒಂದು ಕಡೆಗೆ ಸಿರಾ ಒಂದು ನೆಮ್ಮದಿಯಾಗಿ ನೀರು ಕುಡಿತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು ಅದು ಹೇಮಾವತಿ ಬಂದಿದ್ದರಿಂದ ಮಾತ್ರ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಇವತ್ತು ನನಗೆ ನಿಮ್ಗೆಲ್ಲರೂ ಕೂಡ ದೇವ್ರು ಯಾರು ಬೇಕಾದ್ರೂ ಇರ್ಬೋದು, ಆದ್ರೆ ನನಗೆ ದೇವ್ರು ಯಾರು ಅಂತ ಹೇಳಿದ್ರೆ ನನಗೆ ದೇವ್ರು ನೀರೇ ದೇವರು, ನೀರೇ ದೇವರು. ಯಾಕಂದ್ರೆ ನೀರಿಲ್ಲದೆ ಇದ್ರೆ ನಾವು ಎಷ್ಟು ದಿವಸ ಬದುಕಕ್ಕೆ ಸಾಧ್ಯ? ಬದುಕಕ್ಕಾಗಲ್ಲ. ನೀರೇ ಜೀವ, ನೀರದಿಂದಲೇ ನಾವು ಬದುಕಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಇವತ್ತು ಶುದ್ಧವಾದಂಥ ಕುಡಿಯೋ ನೀರಿನ ಘಟಕವನ್ನು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತು ಯಾವತ್ತೂ ಕೂಡ ಕುಡಿಯೋ ನೀರಿನಲ್ಲಿ ಕಲ್ಮಶ ಇರಬಾರ್ದು, ಮತ್ತು ಯಾವುದೇ ರೀತಿಯಲ್ಲೂ ಕೂಡ ರಾಸಾಯನಿಕ ವಸ್ತುಗಳು ಇರಬಾರ್ದು. ಆ ರೀತಿ ಪರಿಶುದ್ಧವಾಗಿರ್ತಕ್ಕಂಥ ನೀರನ್ನು ಕುಡಿದಾಗ ಮಾತ್ರ ನಾವು ಆರೋಗ್ಯವನ್ನು ಸುಧಾರಿಸೋದಕ್ಕೆ ಸಾಧ್ಯ ಆಗ್ತದೆ. ಮಕ್ಕಳ ಆರೋಗ್ಯ ಬಹಳ ಮುಖ್ಯ. ಅದ್ರ ಕಡೆಗೆ ಹೆಚ್ಚು ಗಮನ ಕೊಡಿ. ಯಾವತ್ತೂ ಕೂಡ ನೀರನ್ನ ವೇಸ್ಟ್ ಮಾಡಬೇಡಿ, ವೇಸ್ಟ್ ಮಾಡಬೇಡಿ. ಅದನ್ನ ಶುದ್ಧ ನೀರನ್ನ ಕುಡಿಯೋದಕ್ಕೆ ಉಪಯೋಗಿಸಿ ಇರ್ತಕ್ಕಂಥ ಮನವಿಯನ್ನು ಮಾಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.